ಸಮಸ್ತ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ನಿಮ್ಮ ಮನೋಜ್ ನರಸಿಂಹ ಸರಸ್ವತಿ. ನಿನ್ನೆಯ ಸಂಚಿಕೆಯಲ್ಲಿ ಸ್ಕಂದಮಾತೆಯ ಬಗ್ಗೆ ತಿಳಿದುಕೊಂಡು ಬಂದಿದ್ದೀರಿ. ಇಂದು ನವರಾತ್ರಿಯ ಆರನೇ ದಿನದಲ್ಲಿ ಆರಾಧಿಸುವಂತಹ ಶಕ್ತಿ ದೇವತೆಯ ಬಗ್ಗೆ ತಿಳಿಯೋಣ ಬನ್ನಿ. ತಾಯಿಯ ಸ್ಮರಣೆಯೊಂದಿಗೆ ಪ್ರಾರಂಭಿಸೋಣ. ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಕ್ಷಮಾ ಶಿವದಾತ್ರಿ ಸ್ವಾಹ ಸ್ವಾದ ನಮೋಸ್ತುತೆ. ಕಾತ್ಯಾಯನ ಎಂಬ ಋಷಿಯು ಮಾತಾ ಪಾರ್ವತಿಯ ಗುಣಸ್ವಭಾವಗಳನ್ನೆಲ್ಲ ಮೆಚ್ಚಿ ನನಗೂ ಪಾರ್ವತಿಯಂಥ ಮಗಳು ಬೇಕೆಂದು ಹಠ ತಪಸ್ಸಿಗೆ ಕೂರುವಂಥ ಕಾಲವದು. ಅದೇ ಕಾಲದಲ್ಲಿ ಶುಂಭ ನಿಶುಂಭರ ಉಪಳಾಟ ದೇವತೆಗಳಿಗೆ ಜಾಸ್ತಿಯಾದ ಸಮಯ. ಇತ್ತ ದೇವತೆಗಳು ಶುಂಭ ನಿಶುಂಭರ ವಧೆಗಾಗಿ ಬ್ರಹ್ಮ ವಿಷ್ಣು ಮಹೇಶ್ವರನ್ನು ಪ್ರಾರ್ಥಿಸುತ್ತಾರೆ. ಆಗ ಪ್ರಾರ್ಥಿಸಿದ ಕಾಲದಲ್ಲಿ ಸಕಲ ದೇವತೆಗಳು ಒಂದು ಶಕ್ತಿಯನ್ನು ಸೃಷ್ಟಿ ಮಾಡುತ್ತಾರೆ. ಆ ಸೃಷ್ಟಿ ಮಾಡಿದ ಶಕ್ತಿಯನ್ನು ಬ್ರಹ್ಮ ವಿಷ್ಣು ಮಹೇಶ್ವರ ಸಹಿತ ಕಾತ್ಯಾಯನ ಋಷಿಯ ಆಶ್ರಯದಲ್ಲಿ ಸ್ಥಾಪಿಸಲಾಗುತ್ತದೆ. ಕಾತ್ಯಾಯನ ಋಷಿಯ ಆಶ್ರಮದಲ್ಲಿ ಅವತರಿಸಿದ ಆ ಶಕ್ತಿಯೇ ಮುಂದೆ ಕಾತ್ಯಾಯನ ಋಷಿಗೆ ಮಗಳಾಗಿ ಕಾತ್ಯಾಯನಿಯಾಗಿ ಅವತಾರವೆತ್ತುತ್ತಾಳೆ. ಸದಾ ಧರ್ಮರಕ್ಷಣೆಯಲ್ಲಿ ನಿರತಳಾದ ತಾಯಿ ಪುರಾಣಗಳಲ್ಲಿ ಯುದ್ಧ ದೇವತೆಯೆಂದೇ ಪ್ರಸಿದ್ಧ. ಹೀಗೆ ಮುಂದೆ ಕಾತ್ಯಾಯಿನಿಯು ಕೌಶಿಕಿ ಎಂಬ ನಾಮಾವತಾರವನ್ನು ಹೊಂದಿ ಶುಂಭಾನಿಶುಂಭರ ಉಪಟಳವನ್ನು ನಿಯಂತ್ರಣ ಮಾಡಿ ಮಹಿಷಾಸುರನನ್ನೂ ವಧಿಸುತ್ತಾಳೆ. ಹೀಗೆ ವಧಿಸಿದ ತಾಯಿಯು ಭೂ ಭುವ ಸುವ ಲೋಕದ ಆಧಿಪತ್ಯವನ್ನು ಸ್ಥಾಪಿಸಿ ಭುವನೇಶ್ವರಿ ಎಂದು ಮೆರೆಯುತ್ತಾಳೆ. ಹೀಗೆ ದುರ್ಗೆಯ ಪ್ರತಿರೂಪವಾದ ಕಾತ್ಯಾಯಿನಿಯು ಅನೇಕ ದುಷ್ಟರ ಸಂಹಾರವನ್ನು ಮಾಡಿ ಪ್ರಕೃತಿಯ ರಕ್ಷಣೆಯನ್ನು ಮಾಡುತ್ತಿರುವವಳು. ತಾಯಿಯ ರೂಪವರ್ಣನೆಯನ್ನು ನೋಡುವುದಾದರೆ ಈಕೆಯು ಚಿನ್ನದಂಥ ಹೊಳೆಯುವ ಮೈಬಣ್ಣವನ್ನು ಹೊಂದಿದ್ದು ಸಿಂಹದ ಮೇಲೆ ಆಸೀನಳಾಗಿ ತನ್ನ ನಾಲ್ಕು ಕೈಗಳಲ್ಲಿ ಕತ್ತಿ, ಕಮಲ, ಅಭಯ ಮತ್ತು ವರಮುದ್ರೆಯನ್ನು ಧಾರಣೆ ಮಾಡಿ ಅವತಾರವನ್ನು ತೋರಿಸಿರುತ್ತಾಳೆ. ಇನ್ನು ಇವಳ ಆರಾಧನೆಯಿಂದ ನಮಗೆ ದುಃಖ ನಿವಾರಣೆ, ಪಾಪನಾಶ, ಕಂಕಣಭಾಗ್ಯ ಮತ್ತು ಧೈರ್ಯ ವಿಶ್ವಾಸವನ್ನು ನಮ್ಮಲ್ಲಿ ಪ್ರಸಾದಿಸುತ್ತಾಳೆ. ರೋಗ, ಶೋಕ, ದಾರಿದ್ರ್ಯದ ನಿವಾರಣೆ ಮಾಡಿ ಶೀಘ್ರ ಕಂಕಣ ಭಾಗ್ಯದ ಬಯಕೆಯನ್ನು ಈಡೇರಿಸುತ್ತಾಳೆ. ಜನ್ಮ ಜನ್ಮಾಂತರದ ಪಾಪಗಳನ್ನು ನಾಶ ಮಾಡುವಲ್ಲಿ ತಾಯಿಯ ಪಾತ್ರವೇ ಬಹುದೊಡ್ಡದು. ಇವಳು ಗುರುಗ್ರಹದ ಅಧಿಪತಿಯಾಗಿರುವುದರಿಂದ ನಮ್ಮ ಕರ್ಮದೋಷಗಳನ್ನು ಗುರುಶಾಪ, ಗುರುದೋಷ ಮತ್ತು ಬ್ರಹ್ಮಹತ್ಯೆಯಂಥ ಮಹಾಪಾತಕ ದೋಷಗಳಿದ್ದರೂ ಅದನ್ನು ಇವಳ ಆರಾಧನೆಯಿಂದ ನಾಶಪಡಿಸಿಕೊಳ್ಳಬಹುದು. ಇನ್ನು ಪ್ರೇಮ ವಿವಾಹದ ಬಯಕೆ ಇದ್ದರೆ ಇವಳ ಆರಾಧನೆಯಿಂದ ಅದನ್ನು ಆಶೀರ್ವದಿಸುತ್ತಾಳೆ. ಹೀಗೆ ನವರಾತ್ರಿ ಕಾಲದಲ್ಲಿ ದೀಪದುರ್ಗ ನಮಸ್ಕಾರ ಮಾಡಿ ಅವಳನ್ನು ಆರಾಧಿಸಿದರೆ ದುಃಖ ನಿವಾರಣೆ, ದುಷ್ಟ ಶಕ್ತಿ ಮತ್ತು ಕೃತ್ರಿಮ ದೋಷಗಳ ಬಾಧೆಯನ್ನು ನಿವಾರಣೆ ಮಾಡುತ್ತಾಳೆ ಹಾಗೂ ಚತುರ್ವಿಧ ಫಲ ಪುರುಷಾರ್ಥಗಳನ್ನು ನೀಡುತ್ತಾಳೆಂದು ಪುರಾಣದಲ್ಲಿ ಉಲ್ಲೇಖವಾಗಿದೆ. ಹೀಗೆ ನವರಾತ್ರಿಯ ಕಾಲದಲ್ಲಿ ತಾಯಿಯನ್ನು ಭಕ್ತಿ ಮತ್ತು ಪ್ರೀತಿಯಿಂದ ಆರಾಧಿಸಿ ಎಂದು ಕೇಳು ಹೇಳುತ್ತಾ ಅವಳನ್ನು ಜಪಿಸಬೇಕಾದ ಜ್ಞಾನ ಶ್ಲೋಕವನ್ನು ನಿಮಗೆ ತಿಳಿಸುತ್ತೇವೆ. ಓಂ ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಾಧೀಶ್ವರಿ ನಂದಗೋಪಾಸುತಂ ದೇವಿ ಸರ್ವಸಿದ್ಧಿಪ್ರದಾಯಿನಿ. ಈ ಜ್ಞಾನ ಶ್ಲೋಕವನ್ನು ಭಕ್ತಿಯಿಂದ ಪಠಿಸಿ ಅವಳ ಅನುಗ್ರಹಕ್ಕೆ ಪಾತ್ರರಾಗಿ. ಇಲ್ಲವೇ ದುರ್ಗಾಜ್ಞಾನ ಶ್ಲೋಕವಾದ ಓಂ ಶಂಕಾರಿ ಚಾಪಶರಭಿನ್ನಕರಂ ತ್ರಿನೇತ್ರಂ ದಿಗ್ಮಂತರಂ ಶುಕ ವಿಲಸತ್ ಕಿರೀಟಂ ಸಿಂಹಸ್ಮಿತಂ ಸಸುರ ಸಿದ್ಧನಾಥಂ ಚತುರ್ಘಂ ಧೂಮ್ರನಿಭಂ ದುರಿತವರ್ಗಹರಂ ನಮಾಮಿ ಎನ್ನುವ ದುರ್ಗೆಯ ಜ್ಞಾನ ಶ್ಲೋಕವನ್ನು ಪಠಿಸಬಹುದು. ಏಕೆಂದರೆ ಕಾತ್ಯಾಯಿನಿಯು ದುರ್ಗೆಯ ಪ್ರತಿರೂಪವೆಂದೇ ಹೇಳಲಾಗುತ್ತದೆ. ಹೀಗೆ ಕಾತ್ಯಾಯಿನಿ ದೇವಿಯ ಹಲವಾರು ಮಂತ್ರಗಳು ಪ್ರಚಲಿತದಲ್ಲಿದ್ದು ಆಯಾಯ ಸಂದರ್ಭಕ್ಕೆ ಆಯಾಯ ಇಷ್ಟಾರ್ಥಗಳನ್ನು ಈಡೇರಿಸುತ್ತದೆ ಎಂಬುದು ಪ್ರತೀತಿ. ಆದ್ದರಿಂದ ಹಲವಾರು ಮಂತ್ರಗಳನ್ನು ಇಲ್ಲಿ ಹೇಳಲು ಆಗದ ಕಾರಣ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗಾಗಿ ಎಲ್ಲ ಮಂತ್ರಗಳ ವಿಚಾರವನ್ನು ತಿಳಿಸಿರುತ್ತೇವೆ. ಅಲ್ಲಿ ವೀಕ್ಷಿಸಿ ನಿಮಗೆ ಬೇಕಾದುದನ್ನು ನೀವು ಪಠಿಸಿ. ಹೀಗೆ ನವರಾತ್ರಿಯ ಕಾಲದಲ್ಲಿ ಈ ತಾಯಿಯ ಅನುಗ್ರಹಕ್ಕೆ ನೀವು ಪಾತ್ರರಾಗಲು ಓಂ ದೇವಿ ಕಾತ್ಯಾಯಿನ್ಯೇ ನಮಃ ಅಥವಾ ಓಂ ಹ್ರೀಂ ದೇವಿ ಕಾತ್ಯಾಯಿನ್ಯೇ ಸ್ವಾಹ ಎಂಬ ನಾಮ ಜಪವನ್ನು ನೀವು ಮಾಡಬಹುದು. ಇಲ್ಲವೇ ಗಾಯತ್ರಿ ಮಂತ್ರವಾದ ಓಂ ಕಾತ್ಯಾಯಿನಿ ಚ ವಿದ್ಮಹೇ ಕನ್ಯಾಕುಮಾರೀ ಚ ಧೀಮಹಿ ತನ್ನೋ ದೇವಿ ಪ್ರಚೋದಯತ್ ಎಂಬ ಗಾಯತ್ರಿಯು ಮಹಾ ಕಾಮಧೇನುವಿನಂತೆ ಸಕಲವನ್ನು ಪ್ರಸಾದಿಸುವ ಮಹಾಮಂತ್ರವಾಗಿದೆ. ಹೀಗೆ ಹಲವಾರು ಮಂತ್ರಗಳು ಕಾತ್ಯಾಯಿನಿಯ ಪುರಾಣದಲ್ಲಿ ಪ್ರಸಿದ್ಧವಾದಂಥ ವಿಚಾರಗಳು. ದೇವಿ ತನ್ನ ಭಕ್ತರ ಎಲ್ಲ ಕಾರ್ಯಗಳನ್ನು ಸಿದ್ಧಿಸುವುದರಿಂದ ಹಲವಾರು ಮಂತ್ರಗಳು ಪ್ರಚಲಿತವಾಗಿದ್ದು, ಅದನ್ನೆಲ್ಲ ನೀವು ತಿಳಿದುಕೊಂಡು ಪಠಿಸಿ ಈ ನವರಾತ್ರಿಯ ಕಾಲದಲ್ಲಿ ತಾಯಿ ಕಾತ್ಯಾಯಿನಿಯ ಹಾಗೂ ನವದುರ್ಗೆಯರ ಅನುಗ್ರಹಕ್ಕೆ ಪಾತ್ರರಾಗಿ. ವೀಕ್ಷಕರೇ, ಇಲ್ಲಿ ವಿಶೇಷವಾಗಿ ಹೇಳುವುದೇನೆಂದರೆ, ನವರಾತ್ರಿಯ ನವಕಾಲದಲ್ಲಿ ನವದುರ್ಗೆಯರು ಅನೇಕ ವಿಚಾರಗಳನ್ನು ಪ್ರತಿಪಾದಿಸಿ ಅವತಾರವೆತ್ತಿರುವುದರಿಂದ ಆಯಾಯ ಅವತಾರಗಳಲ್ಲಿ ಕೆಲವೊಂದು ವಿಶೇಷ ಕಾರ್ಯಗಳು ಜರುಗುವುದರಿಂದ ನಿಮಗೆ ಮುಂಚಿತವಾಗಿ ಈ ಸಂಚಿಕೆಗಳನ್ನು ಹಾಕಿರುವುದು, ಅದನ್ನು ನೀವು ತಿಳಿದುಕೊಂಡು ಆಯಾಯ ಕಾಲದಲ್ಲಿ ಬೇಕಾದಂಥ ವಿಚಾರಗಳನ್ನು ನೀವು ಆ ತಾಯಿ ಹತ್ರ ಪ್ರಾರ್ಥಿಸಿ ಅವಳ ಅನುಗ್ರಹವನ್ನು ನೀವು ಪಡೆದುಕೊಳ್ಳಿ ಎಂಬ ಉದ್ದೇಶದಿಂದ ನಿಮಗೆ ಮುಂಚಿತವಾಗಿಯೇ ನಾವು ಸಂಚಿಕೆಯನ್ನು ಬಿಡುಗಡೆ ಮಾಡಿರುತ್ತೇವೆ. ಇದನ್ನು ನೀವು ಸದುಪಯೋಗ ಪಡಿಸಿಕೊಳ್ಳಿ ಎಂದು ಕೇಳುತ್ತಾ, ಎಸ್ ವೀಕ್ಷಕರೇ, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಹಿಂದೆ ಸಬ್ಸ್ಕ್ರೈಬ್ ಆಗಿ ಅಲ್ಲಿ ಕಾಣುವಂಥ ಬೆಲ್ ಐಕಾನ್ ಅನ್ನು ಒತ್ತಿದರೆ ಮುಂದಿನ ಸಂಚಿಕೆ ನಿಮ್ಮಲ್ಲಿಗೆ ಶೀಘ್ರವಾಗಿ ತಲುಪುತ್ತದೆ ಎಂದು ಹೇಳುತ್ತಾ, ಶೇರ್ ಮಾಡುವ ಮೂಲಕ ನಮ್ಮನ್ನು ಆಶೀರ್ವದಿಸಿ. ನಿಮ್ಮ ಆಶೀರ್ವಾದವೇ ನಮ್ಮ ಬಲವಾಗಿರುತ್ತದೆ. ಇಂದಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತಾ ಹರಿ ಓಂ.